Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಸೋಮವಾರದ ಲಾಗ್. ಸೋಮವಾರ 6 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 6 ಗಂಟೆಯಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಕೋಸಿತ್ತು, ಕೋಸು ಹಾಕಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಕೋಸೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ, ಕುಯ್ತಾಯಿದ್ದೀನಿ. ಯಾಕಪ್ಪ ಬೆಳಗ್ಗೆನೇ ಅಡುಗೆ ಮಾಡ್ತೀನಿ ಅಂದರೆ ನಮ್ಮ ಮನೆಯವ್ರು ಊಟ ತಗೊಂಡು ಹೋಗ್ತಾರೆ ಅಲ್ಲಿಗೇ. ಅಲ್ಲಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಊಟ ಕೊಟ್ಟು ಕಳಿಸ್ಬಿಡ್ತೀನಿ. ಅಲ್ಲೇ ಊಟ ಮಾಡೋ 5 ನಿಮಿಷ 10 ನಿಮಿಷ ರೆಸ್ಟ್ ಮಾಡಲಿ ಅಂತಂದ್ಬಿಟ್ಟು ಅಲ್ಲಿಗೆ ಊಟ ಕೊಟ್ಟು ಕಳಿಸ್ತೀನಿ. ಅದಕ್ಕೋಸ್ಕರ ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಬಸ್ಸಾರು ಮಾಡಿದ್ದಾಯಿತು. ಮಾಡಿದ್ದಾದಮೇಲೆ ಒಂದೆರಡು ಪಾತ್ರೆ ಇದ್ದವು, ಪಾತ್ರೆ ತೊಳೆಯೋಣ ಅಂತಂದ್ಬಿಟ್ಟು ತೊಳಿತಾ ಇದ್ದೀನಿ ನೋಡಿ. ನನ್ನ ಮಗ ಈ ಕಡೆಗೆ ನೋಡಮ್ಮ ಸ್ವಲ್ಪ ಅಂತಂದ. ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದಿದ್ದಾದಮೇಲೆ ಸ್ವಲ್ಪ ಪೋಸ್ಟ್ ಆಫೀಸಲ್ಲಿ ಕೆಲಸ ಇತ್ತು, ಪೋಸ್ಟ್ ಆಫೀಸ್ ಹತ್ರ ಬಂದೆ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟು ಅಂತ ಹೇಳಿದ್ರು, ಅದಕ್ಕೋಸ್ಕರ ಪೋಸ್ಟ್ ಆಫೀಸ್ ಹತ್ರ ಕೂತಿದ್ದೆ ನೋಡಿ. ಇದೇ ಪೋಸ್ಟ್ ಆಫೀಸ್, ನಾವು ಇಲ್ಲಿಗೆ ಬರೋದು. ಬಂದಾದಮೇಲೆ ರೇಷನ್ ಕೊಡ್ತಾವ್ರೆ ಅಂತ ಹೇಳಿದ್ರು. ರೇಷನ್ ತರೋಣ ಅಂತ ಅಂದ್ಬಿಟ್ಟು ಬಂದರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು ಫ್ರೆಂಡ್ಸ್. ಬೆಳಗ್ಗೆ 11 ಗಂಟೆಗೇನೋ ಹೋಗಿದ್ದಕ್ಕೆ ಸಂಜೆ 4 ಗಂಟೆ ಆಯಿತು ನಾವು ರೇಷನ್ ತಗೊಂಡು ಮನೆಗೆ ಬರಬೇಕಾದ್ರೆ. 35 kg ಅಕ್ಕಿ, 15 kg ರಾಗಿಗೆ ಬೆಳಗಿನ ಸಾಯಂಕಾಲ ತನಕ ನಿಂತಿದ್ದೀವಿ ನೋಡಿ. ಸಂಜೆ ನಮ್ಮ ಮಾವ ಗೆಣಸು ತಂದಿದ್ದರು, ಮರಗೆಣಸು, ಅದನ್ನು ಸುಲಿತಾ ಇದ್ದೀವಿ ಬೇಸನ ಅಂತ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.